ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಹದಿನೆಂಟು ವರ್ಷದವರೆಗೂ ಹೆಣ್ಣು ಮಕ್ಕಳನ್ನ ನಾವು ಹೇಗೆ ನೋಡ್ಕೋಬೇಕು, ಹಾಗೆಯೇ ಆಚೆಗೆ ಅಂದರೆ ಹಾಸ್ಟೆಲ್ ಆಗಿರ್ಬೋದು, ದೂರ ದೂರಲ್ಲಾಗಿರ್ಬೋದು, ನಮ್ಮ ಮಕ್ಕಳನ್ನ ನಾವು ಓದೋದಕ್ಕೆ ಕಳಿಸ್ತಾ ಇದ್ದೀವಿ, ಇಲ್ಲ ಕೆಲ್ಸಕ್ಕೆ ಕಳಿಸ್ತಾ ಇದ್ದೀವಿ ಅಂದರೆ ಆ ಮಕ್ಕಳನ್ನ ನಾವು ಹೇಗೆ ನೋಡ್ಕೋಬೇಕು, ಏನೆಲ್ಲ ನಮ್ಮ ಹಿಂದೆ ಬೆನ್ನಿಂದ ಆಗ್ತಾ ಇರುತ್ತೆ, ಹಾಗೆ ನಮ್ಮ ಮಕ್ಕಳು ಕರೆಕ್ಟಾಗಿದ್ರು ನಮ್ಮ ಮಕ್ಕಳ ಜೊತೆ ಇರೋರು ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ವಿಚಾರಗಳನ್ನ ಇವತ್ತು ಶೇರ್ ಮಾಡೋದಕ್ಕೆ ಬ ಬಂದಿದ್ದೀನಿ. ಸೊ ಇದರ ರೀಸನ್ ಏನಪ್ಪ ಅಂದರೆ, ನನಗೂ ಕೂಡ ಒಂದು ಮಗಳಿದ್ದಾಳೆ. ಆ್ಯಂಡ್ ನಾವು ಆಚೆ ಈಗ ಹೋಟೆಲ್ ಇರುತ್ತೆ ಅಲ್ವಾ, ಸೊ ಅಲ್ಲಿ ಹೋದಾಗ ಹೆಣ್ಮಕ್ಳು ಹೇಗೆಲ್ಲ ತಿರುಗ್ತಿರ್ತಾರೆ, ಅಪ್ಪ ಅಮ್ಮ ಎಷ್ಟೆಲ್ಲ ಕಷ್ಟಪಟ್ಟು ಕಳಿಸಿರ್ತಾರೆ, ಏನೆಲ್ಲ ನಡೀತಾ ಇರುತ್ತೆ ಅದನ್ನು ನಾನು ನೋಡಿರ್ತೀನಿ. ಸೊ ಒಂದು ತಾಯಿಯಾಗಿ ನಾನು ಒಂದು ಮನೆ ಮಗಳಾಗಿ, ಒಬ್ಬ ಮನೆ ಸೊಸೆಯಾಗಿ ನಾನು ಇವತ್ತು ಈ ವಿಚಾರನ ಮಾತಾಡೋಕ್ಕೆ ಬಂದಿದ್ದೀನಿ. ಸೊ ನನಗೆ ತುಂಬ ಹಲ್ಲು ನೋವ್ತಾ ಇದೆ, ಅಷ್ಟು ಗಟ್ಟಿಯಾಗಿ ಮಾತಾಡೋಕ್ಕಾಗ್ತಿಲ್ಲ. ಇದು ಲವಂಗ ಇಟ್ಕೊಂಡಿದ್ದೀನಿ, ತುಂಬ ಪೇಯ್ನು. ಸೊ ಒಂದು ಸೈಡ್ ಊದ್ಕೊಂಡು ಕೂಡ ಇದೆ. ಅಂದರೂ ಕೂಡ ಈ ವಿಡಿಯೋನ ಮಾಡಲೇಬೇಕು ಅಂತ ಹೇಳಿ ನಾನು ಬಂದಿರೋದು. ಫಸ್ಟ್ ಆಫ್ ಆಲು ನಾವೇನು ಮಾಡ್ತೀವಿ ಅಂದರೆ, ಹೆಣ್ಮಕ್ಳನ್ನ ನಮ್ಮ ಮಕ್ಕಳ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇಟ್ಟಿರಬೇಕು, ಇರಲೇಬೇಕು. ಹಾಗೆ ಅವರು ಕೂಡ ಅದನ್ನ ಉಳಿಸ್ಕೊತಾರೆ ಅನ್ನೋ ಒಂದು ಭರವಸೆ ಅವ್ರಿಗೆ ನಾವು ಕೊಟ್ಟು ಎಲ್ಲ ಜಾಗ್ರತೆ ಮಾಡಿ ನಾವು ಕಳಿಸ್ಬೇಕು. ಈಗ ಕೆಲವೊಬ್ಬರು ಮನೆಗಳಲ್ಲಿ ನಂಬಿಕೆನೇ ಯಾರೋ ಹೇಳಿದ್ನೆಲ್ಲ ಕೇಳಿ ನಂಬಿಕೆ ಕಳ್ಕೊಂಬಿಟ್ಟು ಓದೋ ಮಕ್ಕಳನ್ನ ಕೂಡ ಆಚೆ ಕಳಿಸೋದಿಲ್ಲ, ಬಟ್ ಅವ್ರು ಒಳಗೊಳಗೆ ಕುಮ್ಮಲ್ತಾ ಇರ್ತಾರೆ. ಅಂಥವ್ರಿಗೆ ಕೂಡ ಏನಾಗುತ್ತೆ, ಅಂಥವ್ರಿಗೆ ಧೈರ್ಯ ತುಂಬಿ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ನಂಬಿಕೆನ ನೀನು ಕಳ್ಕೊಳ್ಳಲ್ಲ ಅಂತ ಒಂದೇ ಒಂದು ಇದ್ರ ಮೇಲೆ ಕಳಿಸ್ತಾ ಇದ್ದೀನಿ. ಅಕಸ್ಮಾತ್ ಒಂದು ಸಣ್ಣ ತಪ್ಪಾದರೆ ಕೂಡ ನಿನ್ನ ಭವಿಷ್ಯದ ಮೇಲೆ ನೀನೇ ಮಣ್ಣಾಕೊಂಡಂಗೆ ಆಗುತ್ತೆ ಅಂತ ಹೇಳಿ ಕಳಿಸಿದ್ರೆ ಆ ಮಕ್ಕಳು ನಿಜವಾಗ್ಲೂ ಯಾವುದೇ ರೀತಿ ತಪ್ಪು ಮಾಡೋದಿಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ನಮ್ಮ ಅಪ್ಪ ಅಮ್ಮನಿಗೆ ಏನೂ ಗೊತ್ತಾಗೋದಿಲ್ಲ, ಒಂದೊಳ್ಳೆ ಫೋನ್ ಇದೆ, ವಾಚ್ ಇದೆ, ಕೆಲ್ಸಕ್ಕೆ ಇದಕ್ಕೆ ಹೋಗು, ಕಾಲೇಜ್ಗೆ ಹೋಗು ಅಂತ ಕಳಿಸ್ತಾರೆ. ನಾನು ಇವತ್ತು ಹೋದರೂ ನಡೆಯುತ್ತೆ, ಒಂದು ಪಿಕ್ನಿಕ್ ಹೋಗಿ ಅಂದರೆ ಫ್ರೆಂಡ್ಸ್ ಜೊತೆ ಒನ್ ಡೇ ಔಟಿಂಗ್ ಹೋಗ್ಬಿಟ್ಟು ಬರೋಣ, ಒನ್ ಡೇ ಫಿಲಮ್ಗೆ ಹೋಗೋಣ, ಇಲ್ಲ ಪಾರ್ಕಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಎದ್ದು ಬರೋಣ, ಯಾವನ್ ಹೋಗ್ತಾನೆ ಕಾಲೇಜ್ಗೆ, ಹೇಗಿದ್ರು ನನಗೆ ಮದುವೆ ಮಾಡ್ತಾರಲ್ಲ, ನನ್ನ ಗಂಡ ನೋಡ್ಕೊತಾನೆ ಬಿಡು, ಇವಾಗಿರೋ ಲೈಫ್ನ ನಾವು ಎಂಜಾಯ್ ಮಾಡಿಬಿಡೋಣ. ಇಲ್ಲ ಇನ್ನೊಂದು ನಡೆಯುತ್ತೆ, ಇದು ತುಂಬ ಸೂಕ್ಷ್ಮ ವಿಚಾರ. ಯಾಕೆ ಅಂದರೆ ಕೆಲವೊಂದು ಇದೊಂದು ವಿರೋಧ ಕೂಡ ಆಗುತ್ತೆ, ಹೇ ನಮ್ಮ ಮಕ್ಕಳು ಆ ಥರ ಇಲ್ಲ ಅಂತ. ನಾನು ನೋಡ್ದಂಗೆ ಏಯ್ಟೀನ್ ಇಯರ್ಸ್ ಆಗಿದ ತಕ್ಷಣ ಎಲ್ಲ ಓಯೋ ರೂಮುಗಳಿಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ.
ಒನ್ ಅವರ್ ಹಾಫ್ ಆನ್ ಅವರಲ್ಲಿ ಅಂದರೆ ರೂಮ್ ಬುಕ್ ಮಾಡ್ಕೋತಾರೆ. ಏಯ್ಟೀನ್ ಇಯರ್ಸ್ ಆಗಿದೆ, ಗೌರ್ಮೆಂಟೇ ಪರ್ಮಿಷನ್ ಕೊಟ್ಟಿದೆ, ಹೋಗ್ತಾರೆ. ಒಂದು ಹುಡುಗ ಹುಡುಗಿ ಬರ್ತಾರೆ, ರೂಮಲ್ಲಿ ಹೋಗ್ತಾರೆ, ಒಂದು half an hour one hour ಇದ್ದು ಹೋಗ್ತಾ ಇರ್ತಾರೆ. ತುಂಬ ನೋಡಿದ್ದೀನಿ ನಾನು ಇದನ್ನು. ಬರ್ತಾರೆ, ಆ್ಯಸ್ ಯೂಶುವಲ್ ನಾವು ಹೀಗೆ ರೋಡಲ್ಲಿ ನಿಂತ್ಕೊಂಡು ನೋಡ್ತಿರ್ತೀವಲ್ಲ, ಸುಮಾರು ಜನ ಬರ್ತಾರೆ. ಸೊ ಫಸ್ಟ್ ಒಂದು ಹುಡುಗ ಹೋಗ್ತಾನೆ ಮುಂದೆ, ಆಮೇಲೆ ಹುಡುಗಿ ಹೋಗ್ತಾಳೆ. ಸೊ ಅಷ್ಟು ದೂರ ಯಾರಾದರೂ ನಾವು ಅಬ್ಸರ್ವ್ ಮಾಡ್ತಿದ್ದೀವಿ ಅಂದಾಗ ಫಸ್ಟು ಮುಂದೆ ಹೋಗ್ಬಿಡ್ತಾರೆ. ಆಮೇಲೆ ಅಲ್ಲಿಂದ ರಿಟರ್ನ್ ಬರ್ತಾರೆ, ಒಂದು ಅಂಗಡಿ ಹತ್ರ ನಿಂತ್ಕೊತಾರೆ, ಆಮೇಲೆ ಸ್ಟ್ರೈಟ್ ಒಳಗಡೆ ಹೋಗ್ತಾರೆ. ನಾನು ಅಂಥ ಹೆಣ್ಮಕ್ಳಿಗೆ ಏನೋ ಹೇಳೋದೇನೆಂದರೆ, ಏನಕ್ಕೆ ನಿಮ್ಮನ್ನು ಆಚೆ ಕಳಿಸಿದ್ದಾರೆ ನಿಮ್ಮ ಅಪ್ಪ ಅಮ್ಮ? ಇಲ್ಲ ನಿನ್ನ ಎಜುಕೇಷನ್ ಪರ್ಪೋಸ್ ಕಳಿಸಿದ್ದಾರೆ, ಇಲ್ಲ ನಿನ್ನ ಒಂದು ಕೆಲ್ಸಕ್ಕೆ ಕಳಿಸಿದ್ದಾರೆ, ನಿನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಮಗಳು ಅವಳ ಕಾಲ ಮೇಲೆ ಅವಳು ನಿಂತ್ಕೊಳ್ಳಿ ಅಂತ ದುಡಿಯೋಕ್ಕೆ ಕಳಿಸಿರ್ತಾರೆ. ಇಲ್ಲ ನನ್ನ ಮಗಳು ನಾಳೆ ದಿನ ಅವಳಿಗೇನಾದರೂ ಜೀವನದಲ್ಲಿ ಕಷ್ಟ ಅಂತ ಬಂದಾಗ ಅದನ್ನು ನೀನು ಫೇ ಅವಳು ಫೇಸ್ ಮಾಡೋದಕ್ಕೆ ಅವಳ ಎಜುಕೇಷನ್ ಇರಬೇಕು ಅಂತ ಹೇಳಿ ನಿನ್ನ ಎಜುಕೇಷನ್ಗೆ ಅಂತ ಕಳಿಸಿರ್ತಾರೆ. ಏನು ಮಾಡ್ತಿದ್ದೀರಾ ನೀವು ಅಲ್ವಾ? ನಂಗೆ ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಏಯ್ಟೀನ್ ಇಯರ್ಸ್ವರೆಗೂ ನಾವು ಹೇಗೆ ನಮ್ಮ ಮಕ್ಕಳನ್ನ ಕೈಯಲ್ಲಿ ಇಟ್ಕೋಬೇಕು ಅಂದರೆ, ಫಸ್ಟು ನಾವು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋಬೇಕು. ಫಸ್ಟು ಏನೇ ಕಾಲೇಜು ಸ್ಕೂಲಲ್ಲಿ ಏನೇ ನಡೀಲಿ ಬಂದು ನಮ್ಮ ಹತ್ರ ಅವರು ಶೇರ್ ಮಾಡೋ ರೀತಿ ಇರಬೇಕು. ಎಲ್ಲ ತಾಯಂದ್ರಿಗೂ ಇದು ನಡೆಯೋ ಒಂದಿದು. ಬಟ್ ಹೆಣ್ಮಕ್ಳಿಗೆ ಅವ್ರ ಅಮ್ಮಂದ್ರಿಗೆ ಫೈಟಿಂಗ್ ತುಂಬಾ ಇರುತ್ತೆ. ಬಟ್ ಹೆಣ್ಮಕ್ಳು ದೊಡ್ಡವ್ರಾಗ್ತಾ ಆಗ್ತಾ ಜಾಸ್ತಿ ಅಟ್ಯಾಚ್ ಆಗೋದು ಕೂಡ ಅವ್ರಿಗೇನೆ, ಅಮ್ಮಂದ್ರಿಗೆ. ಸೊ ಅಪ್ಪನಿಗೆ ತುಂಬ ಅಟ್ಯಾಚ್ಮೆಂಟಲ್ಲಿ ಇರ್ತಾರೆ ಹೆಣ್ಮಕ್ಳು. ನೀವು ಚಿಕ್ಕ ಚಿಕ್ಕ ಮಕ್ಕಳನ್ನ ನೋಡಿ, ನನ್ನ ಮಗಳು ಕೂಡ ಅವ್ರ ಅಪ್ಪನಿಗೆ ಅಟ್ಯಾಚ್ಮೆಂಟ್ ಜಾಸ್ತಿ, ನನ್ನ ಹತ್ರ ಆಗೋದೇ ಇಲ್ಲ ಅವಳು. ನನ್ನ ಹತ್ರ ಮಲಗಲ್ಲ, ನನ್ನ ಹತ್ರ ಸ್ನಾನ ಮಾಡಿಸ್ಕೊಳ್ಳಲ್ಲ, ನನ್ನ ಹತ್ರ ಊಟ ತಿನ್ನಿಸ್ಕೊಳ್ಳಲ್ಲ. ಇವಾಗಲೂ ಕೂಡ ಅವಳಿಗೆ ಅವ್ರ ಅಪ್ಪನೇ ಬೇಕು. ಏನೋ ಅವಳಿಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಆಗಿದ್ದರೆ ಕೂಡ ಅವಳು ಅವಳಿಗೆ ಅವ್ರ ಅಪ್ಪನೇ ಬೇಕು, ಅವ್ರ ಅಪ್ಪ ಹತ್ರನೇ ಇರ್ತಾಳೆ, ನನ್ನ ಹತ್ರ ಬರಲ್ಲ. ಬಟ್ ಆದರೂ ನಾನು ನನ್ನ ಮಗಳಿಗೆ ಕೆಲವೊಂದು ವಿಚಾರಗಳಲ್ಲಿ ರ್ಯಾಶಾಗೂ ಮಾತಾಡಬೇಕು, ಸ್ಮೂತಾಗೂ ಮಾತಾಡಬೇಕು, ಅವಳನ್ನ ಹ್ಯಾಂಡಲ್ ಮಾಡ್ಕೊಳ್ಳೋದು, ನಮ್ಮ ಕಡೆ ನಾವು ಹೇಗೆ ನೋಡ್ಕೋಬೇಕು, ಹಾಗೆ ಅವಳ ಜೊತೆ ನಾವು ಫ್ರೆಂಡ್ಶಿಪ್ ಆಗಿರಬೇಕು, ಗ ಇದು ಮಾಡಬಾರ್ದು ಅನ್ನೋದು ತುಂಬ ನಮ್ಮ ತಲೆಯಲ್ಲಿ ಇವಾಗ ಕೂತ್ಕೋಬೇಕು. ಜೋರಾಗಿ ಗದ್ರಕ್ಕೆ ಹೋದರೆ ಇವಾಗ ಆಲ್ರೆಡಿ ನಾವು ನೋಡ್ತಿರ್ತೀವಲ್ಲ, ಸೂಸೈಡ್ ಮಾತಿಗೆ ಮೊದಲು ಸೂಸೈಡ್ ಮಾಡ್ಕೋತವೆ. ಅವ್ರಿಗೆ ಸಾಯೋದು ಅಂದರೆ ಅಷ್ಟು ಈಸಿ ಆಗಿಬಿಟ್ಟಿದೆ. ಹೋಗ್ತವೆ, ನೇಣಾಕೊಂತವೆ, ಹೋಗ್ತವೆ, ಇನ್ನೇನೋ ಮಾಡ್ಕೊತವೆ, ಹಂಗಾಗ್ಬಿಟ್ಟಿದ್ದಾರೆ ಮಕ್ಕಳೀಗ. ತುಂಬ ಒಂಥರ ಮಕ್ಕಳು ನೋಡಿದ್ರೆ ಭಯ ಆಗುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ, ಹೆಣ್ಮಕ್ಳನ್ನ ಜಾಗ್ರತೆಯಾಗಿ ಬೆಳೆಸಬೇಕು. ಹೆಣ್ಮಕ್ಳ ಜೊತೆ ಇಂಪಾರ್ಟೆಂಟಾಗಿ ನಾವು ಫ್ರೆಂಡ್ಶಿಪ್ ಬಿಲ್ಡ್ ಮಾಡ್ಕೋಬೇಕು. ಹೆಣ್ಮಕ್ಳು ಕಾಲೇಜಲ್ಲಿ ಏನಾಗಲಿ, ಸ್ಕೂಲಲ್ಲಿ ಏನಾಗಲಿ, ಇಲ್ಲ ಒಂದು ಆಚೆ ಏನಾದರೂ ಆಗಲಿ, ಫಸ್ಟ್ ಬಂದು ಅವ್ರು ಹೇಳೋದು ತಾಯಿ ಹತ್ರ ಆಗಿರ್ಬೋದು, ತಾಯಿ ಹತ್ರ ಆಗಿರ್ಬೋದು. ಸೊ ನಾವು ಫ್ರೆಂಡ್ಶಿಪ್ ಬಿಲ್ಡ್ ಅವ್ರ ಜೊತೆ ಮಾಡಿಕೊಂಡ್ರೆ ಅವ್ರ ಆಚೆ ಏನೇ ನಡೆದ್ರು ಕೂಡ ಫಸ್ಟ್ ನಮ್ಮ ಜೊತೆ ಹೇಳ್ತಾರೆ. ಆ್ಯಂಡ್ ಅವ್ರ ಫ್ರೆಂಡ್ಸ್ ಎಲ್ಲ ಯಾರಿದ್ದಾರೆ ಹೇಗೆ ಅನ್ನೋದು ಫಸ್ಟು ಅವ್ರಿಗಿಂತ ಮುಂಚೆ ನಮಗೆ ಗೊತ್ತಿರಬೇಕು. ಈಗ ಅವ್ರ ಫ್ರೆಂಡನ್ನ ಫಸ್ಟು ನಾವು ಅಬ್ಸರ್ವ್ ಮಾಡಿರಬೇಕು, ಅವ್ರ ಫ್ರೆಂಡ್ಸ್ನಾಗಿರ್ಬೋದು, ಅವ್ರ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಫಸ್ಟ್ ನಾವು ಅಬ್ಸರ್ವ್ ಮಾಡಿ ಅವ್ರನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅವ್ರನ್ನಿಂದ.
ಯಾಕೆ ಅವಾಯ್ ಯಾಕೆ ಅವಾಯ್ಡ್ ಮಾಡಬೇಕು ಅಂದರೆ, ಒಂದು ಕೋತಿಯಿಂದ ಇಡೀ ವನನೇ ಕೆಡ್ತು ಅನ್ನೋಗೆ ಒಂದು ಒಬ್ಬರು ಯಾರ್ದೋ ಮೈಂಡ್ಸೆಟ್ ಚೆನ್ನಾಗಿಲ್ಲ ಅಂದಾಗ ಎಲ್ಲರ ಮೈಂಡ್ಸೆಟ್ಟು ಹಾಳಾಗುವಂಥ ಒಂದು ಇದಿರುತ್ತೆ. ಸೊ ಅವ್ರು ಬೆಳೆದಿರೋ ವಾತಾವರಣ ಹಂಗಿರ್ಬೋದು, ಇಲ್ಲ ಅವ್ರಿಗೆ ಫ್ರೀಡಮ್ ಇರೋದ್ರಿಂದ ಅವ್ರು ಹಾಗಾಗಿರ್ಬೋದು, ನಮಗೆ ಗೊತ್ತಿಲ್ಲ. ಯಾರ ಬಗ್ಗೆನೂ ನಾವು ಮಾತಾಡೋಕ್ಕಾಗೋದಿಲ್ಲ. ಸೊ ಫಸ್ಟು ನಮ್ಮ ಮಕ್ಕಳನ್ನ ನಮ್ಮ ಸೇಫ್ ಝೋನಲ್ಲಿ ನಾವು ಇಟ್ಕೊಂಬಿಟ್ರೆ ಆ್ಯಸ್ ಯೂಶುವಲ್ ಅದು ಹೇಗಾಗ್ಬಿಡುತ್ತೆ ಅಂದರೆ, ನಮ್ಮ ಮಕ್ಕಳು ನಮ್ಮ ಅಂಗೈಯಲ್ಲೇ ಇರ್ತಾರೆ, ಆಚೆ ಹೋಗಂಗಿರೋದಿಲ್ಲ ಅವರು. ಫಸ್ಟು ನಮ್ಮ ವಸ್ತುನ ನಾವು ಗಟ್ಟಿಯಾಗಿ ಇಟ್ಕೋಬೇಕು, ಲೂಸ್ ಬಿಡಬಾರ್ದು. ನಮ್ಮ ಒಂದು ನಾವು ಅವ್ರ ಫೋನ್ನ ಚೆಕ್ ಮಾಡಬೇಕು, ಪದೇ ಪದೇ ಅವ್ರ ಫೋನ್ನ ಚೆಕ್ ಮಾಡಬೇಕು, ಅವ್ರ ಬ್ಯಾಗ್ ಚೆಕ್ ಮಾಡಬೇಕು, ಅವ್ರು ಎಲ್ಲಿ ಹೋಗ್ತಿದ್ದಾರೆ ಎಲ್ಲಿ ಬರ್ತಿದ್ದಾರೆ ಅನ್ನೋದು ನಮಗೆ ಕಂಟಿನ್ಯೂ ಆಗಿ ಗೊತ್ತಿರಬೇಕು. ಅದನ್ನು ನಾವು ಅಬ್ಸರ್ವ್ ಮಾಡಬೇಕು. ಒಂದು ಸಣ್ಣ ಚೇಂಜಸ್ ಆದರೆ ಕೂಡ ಅದು ಥಟ್ ಅಂತ ನಾವು ಕೇಳೋ ಹಾಗಿರಬೇಕು, ಥಟ್ ಅಂತ ನಾವು ಕೇಳೋ ಹಾಗಿರಬೇಕು. ಸೊ ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿಕೊಂಡು ಅವ್ರನ್ನ ನಮ್ಮ ಹ್ಯಾಂಡ್ ಓವರಲ್ಲಿ ನಾವು ಇಟ್ಕೊಂಡಾಗ ಯಾವುದೇ ರೀತಿ ನಮ್ಮ ಇದರಲ್ಲಿ ಚೇಂಜಸ್ ಆಗೋದಿಲ್ಲ. ಆ್ಯಂಡ್ ನಮ್ಮ ಮಕ್ಕಳು ನಮ್ಮ ಮಾತನ್ನ ಬಿಟ್ಟು ಬೇರೆಯವ್ರ ಮಾತು ಕೇಳೋ ಒಂದು ಚಾನ್ಸಸ್ ಕೂಡ ಇರೋದಿಲ್ಲ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you all.